ಹಾಯ್ ಡಿಯರ್ಸ್, ಎಲ್ಲ ಹೆಂಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ಸೂಪರ್ ಆಗಿದ್ದೀನಿ. ಮತ್ತೆ ಇವತ್ತಿನ ಒಂದು ಟಾಪಿಕ್ ಏನು ಅಂತ ಅಂದ್ರೆ, ನಮ್ಮ ಸ್ಕಿನ್ನು ಯಾವ ವಿಧ ಅಂದ್ರೆ ಯಾವ ಟೈಪ್ ನಮ್ ಸ್ಕಿನ್ನು ಅನ್ನೋದು ಅಲ್ವಾ? ಯೂಶಲ್ ಆಗಿ ಇದಂತೂ ಕನ್ಫ್ಯೂಷನ್ ನಾವೆಲ್ಲರೂ ಫೇಸ್ ಮಾಡ್ತಿರ್ತೀವಲ್ವಾ? ನಾವು ಕೆಲವ್ರಿಗಂದ್ರೆ ಅದ್ರದ್ದು ಐಡಿಯಾ ಇರುತ್ತೆ, ಯಾಕೆಂದ್ರೆ ಅದ್ರ ನಾಲೆಡ್ಜ್ ಅವ್ರಿಗೆ ಸಿಕ್ಕಿರುತ್ತೆ. ಸೊ ನಮ್ ಸ್ಕಿನ್ ಯಾವ್ದು ಅಂತ ಅವರೇ ಅನಲೈಸ್ ಮಾಡ್ಕೊಂಡು ಅದ್ರ ತಕ್ಕನಂಗೆ ಅವರು ಏನು ಅವ್ರ ಕ್ರೀಮ್ ಆಗ್ಲಿ, ಫೇಸ್ ವಾಶ್ ಆಗ್ಲಿ, ಮೇಕಪ್ ಪ್ರಾಡಕ್ಟ್ಸ್ ಆಗ್ಲಿ ಅವರು ಯೂಸ್ ಮಾಡ್ತಿರ್ತಾರೆ. ಈಗ ಗೊತ್ತಿಲ್ದಲೇ ಇರೋರು ಏನ್ ಮಾಡ್ಬಿಡ್ತಾರೆ, ಪಾಪ ಅವ್ರಿಗೆ ಈಗ ಆಯಿಲಿ ಸ್ಕಿನ್ ಇರುತ್ತೆ ಅವ್ರದ್ದು, ಅವರು ಡ್ರೈ ಸ್ಕಿನ್ ಪ್ರಾಡಕ್ಟ್ಗಳನ್ನೆಲ್ಲ ಹಾಕಿ ಮತ್ತಷ್ಟು ಹಾಳು ಮಾಡ್ಕೊಳ್ತಾರೆ. ಮತ್ತೆ ಹಾಳು ಮಾಡ್ಕೊಳ್ಳೋದು ಅಲ್ದಲೆ, ಅಯ್ಯೋ ನಮ್ಗೆ ಯಾಕೋ ಈ ಪ್ರಾಡಕ್ಟ್ ಸೂಟ್ ಆಗ್ತಿಲ್ಲ ಅಂತ ಕಂಪ್ಲೇಂಟ್ ಇರುತ್ತೆ. ಸೊ ಅಂಥವ್ರಿಗೆ ಈಗ ನಾವು ಫಸ್ಟ್ ಮಾಡ್ಬೇಕಾಗಿರೋದೇನು, ನಮ್ ಸ್ಕಿನ್ ಯಾವ ತರ ಅಂತ ತಿಳ್ಕೊಬೇಕು. ಸೊ ಆ ತಿಳ್ಕೊಳ್ಳೋದಕ್ಕೆ ನಾನು ಸಹಾಯ ಮಾಡೋಣ ಅಂತ ಈ ವಿಡಿಯೋ ಮಾಡ್ತಿದ್ದೀನಿ. ಬಟ್ ಈ ವಿಡಿಯೋನು ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ನೀವೊಂದು ಮಾಡ್ಬೇಕು. ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತೀರಾ, ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ. ಮತ್ತೆ ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋರ್ಗೆ thanks ಅಂತ ಹೇಳ್ತೀನಿ. ಮತ್ತೆ ಈ ತರ ವಿಡಿಯೋಸ್ ಎಲ್ಲ ನಿಮ್ಗೆ ಎಲ್ಲಾರ್ಗೂ ಯೂಸ್ ಆಗುತ್ತೆ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಮರೀದಲ್ಲೇ ಶೇರ್ ಕೂಡ ಮಾಡಿ, ಮತ್ತೆ ಸೇವ್ ಮಾಡಿ ಇಟ್ಕೊಳ್ಳಿ. ಯಾಕೆಂದ್ರೆ ನಿಮ್ಗೆ ಯಾವಾಗಾದ್ರು ಡೌಟ್ ಬಂದಾಗ ಖಂಡಿತ ನೀವು ಸೇವ್ ಮಾಡಿ ಇಟ್ಕೊಂಡಿದ್ರೆ ನಿಮ್ಗೆ ಯೂಸ್ ಆಗತ್ತೆ. ಈಗ ಹೋಗೋಣ ವಿಡಿಯೋ ಕಡೆ. ಯೂಶಲ್ ಆಗಿ ನಮ್ಮ ಸ್ಕಿನ್ ಟೈಪ್ ಅಲ್ಲಿ 5 ತರ ನಾವು ಸ್ಕಿನ್ ಟೈಪ್ನ ನೋಡ್ಬೋದು. ಯಾವ್ದ್ಯಾವ್ದು? ಯೂಶಲ್ ಆಗಿ ನಮ್ಗೆಲ್ಲ ಗೊತ್ತಿರೋದು ಆಯಿಲಿ ಸ್ಕಿನ್ನು, ಡ್ರೈ ಸ್ಕಿನ್ನು ಅಂತ ಕಾಮನ್ ಆಗಲ್ವಾ? ಸೊ ಅದಲ್ದಲೇನೆ oily skin, dry skin, combination skin, sensitive skin ಮತ್ತೆ ನಾರ್ಮಲ್ ಸ್ಕಿನ್ನು, ಈ ತರ 5 ತರ ಇರುತ್ತೆ. ಸೊ 5 ತರ ಹೆಂಗಪ್ಪ ಕಂಡುಹಿಡಿಯೋದು ನಮ್ ಸ್ಕಿನ್ ಯಾವುದು ಅಂತ ಅನ್ನೋದಕ್ಕೆ ನಾನು ಸಿಂಪಲ್ ಆಗಿ ಹೇಳ್ತೀನಿ ನೋಡಿ. ಏನ್ ಮಾಡಿ ಗೊತ್ತಾ, ಫಸ್ಟು ನೀವೇನು ರೆಗ್ಯುಲರ್ ಆಗಿ ಯಾವ ಪ್ರಾಡಕ್ಟ್ನ ಯೂಸ್ ಮಾಡ್ತೀರಾ ಆ ಪ್ರಾಡಕ್ಟ್ನ ಹಾಕಿ ಫೇಸ್ ವಾಶ್ ಮಾಡ್ಕೊಳ್ಳಿ. ಫೇಸ್ ವಾಶ್ ಮಾಡಾದ್ಮೇಲೆ 1 ಅವರ್ವರೆಗೂ ನೀವು ಯಾವುದೇ ಥರದ ಕ್ರೀಮ್ ಆಗಲಿ, ಸೀರಮ್ ಆಗಲಿ, ಸನ್ಸ್ಕ್ರೀನ್ ಆಗಲಿ ಏನೂ ಹಚ್ಚಂಗಿಲ್ಲ. ಹಚ್ಚದಲ್ಲೇ ಬಿಟ್ಬಿಡಿ 1 ಅವರ್. 1 ಅವರ್ ಆದ್ಮೇಲೆ ನೋಡಿ ನಿಮ್ಮ ಸ್ಕಿನ್ನು ಆಯಿಲಿ ಆಗಿದ್ರೆ, ಯೂಶಲ್ ಆಗಿ ಆಯಿಲಿ ಆಗೋದಂತೂ ಎಲ್ಲರಿಗೂ ಗೊತ್ತಾಗ್ಬಿಡತ್ತೆ. ಸೊ ಈ ತರ ಫುಲ್ ಆಯಿಲಿ ಆಗಿದ್ರೆ ಅದು ನಿಮ್ದು ಆಯಿಲಿ ಸ್ಕಿನ್ ಅಂತ ಅರ್ಥ. ಈ ತರ ಆಯಿಲಿ ಸ್ಕಿನ್ ಅವ್ರು ಏನೆಲ್ಲ ಪ್ರಾಬ್ಲಮ್ ಫೇಸ್ ಮಾಡ್ತಾರೆ ಗೊತ್ತಾ? ಅವ್ರಿಗೆ ಪಿಂಪಲ್ಸ್ ಆಗತ್ತೆ, ತುಂಬಾ ಅಕ್ನಿ ಆಗತ್ತೆ, ಮತ್ತೆ ಏನು ಓಪನ್ ಪೋರ್ಸ್. ಈ ಆಯಿಲಿ ಸ್ಕಿನ್ ಅವ್ರಿಗೆ ತುಂಬಾ ಕಾಡೋದು ಅಂದ್ರೆ ಓಪನ್ ಪೋರ್ಸ್. ಸೊ ಇದೊಂದಾಗತ್ತೆ. ಅಫ್ಕೋರ್ಸ್ ಎಲ್ಲ ಪಿಂಪಲ್ ಆಯ್ತು ಅಂದ್ರೆ ಅಲ್ಲಿ ಪೋರ್ಸ್ಗಳು ದೊಡ್ಡ ದೊಡ್ಡದಾಗಾದ್ರೂ ಆಗ್ಬೋದು ಅಥವಾ ತುಂಬಾ ಚಿಕ್ಕದಾಗಾದ್ರೂ ಪೋರ್ಸ್ಗಳಾಗ್ಬೋದು, ಓಪನ್ ಪೋರ್ಸ್ ಫೇಸ್ ಅಲ್ಲಿ. ಸೊ ಇದೊಂದು ಸಮಸ್ಯೆ ಇರುತ್ತೆ. ಈ ತರ ನಾವು ಫೇಸ್ ವಾಶ್ ಮಾಡಿ 1 ಅವರ್ ಆದ್ಮೇಲೂ ಆಯಿಲ್ ಆಯ್ತು ಅಂದ್ರೆ ನಮ್ಮ ಸ್ಕಿನ್ನು ಅದು ಕಂಪಲ್ಸರಿ Oily skin ಅಂತ. ಇನ್ನ next dry skin. Dry skin ಅವರು ಅಷ್ಟೇ ಸೇಮ್ ಇದೇ ಮೆಥಡ್. 1 ಅವರ್ ಆದ್ಮೇಲೆ ನಿಮ್ ಫೇಸ್ನ ನೀವು ನೋಡ್ಕೊಂಡಾಗ ಫುಲ್ಲು ಒಂಥರ ಎಳೆದಂಗೆ ಈ ತರ ಬಿಗಿ ಬಿಗಿ ಆಗತ್ತೆ ಸ್ಕಿನ್ನು. ಮತ್ತೆ ಈ ಭಾಗದಲ್ಲೆಲ್ಲ ಪೀಲ್ ಆಗ್ತಾ ಇರತ್ತೆ. ನಿಮ್ಮ ಏನು ಸಿಪ್ಪೆ ಸುಳ್ಕೊಳ್ಳೋದು ಅಂತ ಅಂತಾರಲ್ಲ ಆ ತರ. ಸೊ ಆ ತರ ನೀವೇನಾದ್ರೂ ಫೇಸ್ ಮಾಡ್ತಿದ್ರೆ ಅದು ಡ್ರೈ ಸ್ಕಿನ್ ಅಂತ ಅರ್ಥ. ಮತ್ತೆ ಈ ಡ್ರೈ ಸ್ಕಿನ್ ಅವ್ರಿಗೆ ಹೆಚ್ಚುದಾಗಿ ಕಾಡೋದೇನ್ ಗೊತ್ತಾ? ರಿಂಕಲ್ಸ್. ಹೆಚ್ಚುದಾಗಿ ಕಾಣಿಸೋದೇನು ಅಂದ್ರೆ ರಿಂಕಲ್ಸ್. ಬೇಗ ಏಜ್ ಆದಂಗೆ ಕಂಡ್ಬಿಡ್ತಾರೆ ಈ ಡ್ರೈ ಸ್ಕಿನ್ ಅವರು. ಸೊ ಅವ್ರು ಏನ ಮಾಡ್ಬೇಕಂದ್ರೆ ಹೆಚ್ಚಾಗಿ ನೀರ್ ಕುಡಿಬೇಕು ಮತ್ತೆ ಮಾಯಶ್ಚರೈಸರ್ ಚೆನ್ನಾಗಿ ಯೂಸ್ ಮಾಡ್ಬೇಕು. ಸೊ ಡ್ರೈ ಸ್ಕಿನ್ ಅವರು. ನೆಕ್ಸ್ಟ್ ಬರೋದು ನಮ್ಗೆ ಕಾಂಬಿನೇಷನ್ ಸ್ಕಿನ್. ಕಾಂಬಿನೇಷನ್ ಸ್ಕಿನ್ ಹೆಂಗ್ ಕಂಡುಹಿಡಿಯೋದು ಅಂತಂದ್ರೆ, ಇದು ಯೂಶಲ್ ಆಗಿ ನಾವು ಈ ತರದ್ದು ತುಂಬಾ ಜನಗಳು ಫೇಸ್ ಮಾಡಿರ್ತಾರೆ. ಯಾಕೆಂದ್ರೆ ನಮ್ಗೆ ಈಗ ಡ್ರೈ ಇತ್ತು, ಮಖ ತೊಳೆದಾಗ ಡ್ರೈ ಇತ್ತು, ನಾವು ಮೇಕಪ್ ಎಲ್ಲ ಮಾಡ್ಕೊಂಡ್ಮೇಲೆ ತುಂಬಾ Oily Oily ಆಯ್ತು ನಮ್ ಫೇಸು. ನಮ್ದು ಯಾವ ಸ್ಕಿನ್ನು, ನಮ್ದು ಡ್ರೈ ಸ್ಕಿನ್ನ Oily ಸ್ಕಿನ್ ಅಂತ ಒಂದು ಕನ್ಫ್ಯೂಷನ್ ಆಗಿ ಬಂದ್ಬಿಡ್ತಾರೆ. ಸೊ ಅವರು ಕಾಂಬಿನೇಷನ್ ಸ್ಕಿನ್. ಅವ್ರು ಏನ್ ಮಾಡ್ಬೇಕು ಅಂತಂದ್ರೆ ಗೊತ್ತು ಮಾಡ್ಕೊಳ್ಳೋದಕ್ಕೆ ನಮ್ದು ಕಾಂಬಿನೇಷನ್ ಸ್ಕಿನ್ ಅಂತ. ಸೊ ಟಿ ಝೋನ್ ಅಂತ ಬರುತ್ತೆ, ಅಂದ್ರೆ ಹಣೆ ಭಾಗದಿಂದ ಮೂಗ್ ಭಾಗ, ಇದು ಟಿ ಆಕಾರದಲ್ಲಿ ಬರೋದ್ರಿಂದ ಇದನ್ನ ಟಿ ಝೋನ್ ಅಂತ ಕರಿತೀವಿ. ಯೂಶಲ್ ಆಗಿ ನಮ್ಮ ಕಾಂಬಿನೇಷನ್ ಸ್ಕಿನ್ ಅವ್ರಿಗೆ ಈ ಭಾಗದಲ್ಲಿ ಆಯಿಲು, ಈ ಭಾಗದಲ್ಲಿ ಆಯಿಲ್ ಆಗಿರುತ್ತೆ. ಇನ್ನ ಈ ಚೀಕ್ಸು ಮತ್ತೆ ಚಿನ್ನಲ್ಲಿ ಆಯಿಲ್ ಆಗಿರಲ್ಲ, ಅದು ಡ್ರೈ ಆಗಿರುತ್ತೆ. ಸೊ ಅವ್ರದ್ದು ಕಾಂಬಿನೇಷನ್ ಸ್ಕಿನ್. ಇವರು ಅಷ್ಟೇ ನೀರನ್ನ ಹೆಚ್ಚಾಗೂ ಕುಡಿಬೇಕು ಮತ್ತೆ ಮಾಯಿಶ್ಚರೈಸರ್ನು ಯೂಸ್ ಮಾಡ್ಬೇಕು. ಇವ್ರಿಗೆ ಈ ಹಣೆ ಮೇಲೆಲ್ಲ ಪಿಂಪಲ್ಸು ಮತ್ತೆ ಏನು ಡ್ರೈನೆಸ್ ಎರಡೂ ಕಾಡುತ್ತೆ ಇವ್ರಿಗೆ. ಪಾಪ ಇವ್ರು ಎರಡೂನು ಫೇಸ್ ಮಾಡ್ಬೇಕಾಗತ್ತೆ. ಬಟ್ ನೋ ಪ್ರಾಬ್ಲಮ್, ಇವರು ಇದಕ್ಕೆ ತಕ್ಕನಂಗೆ ಸ್ವಲ್ಪ ನೀರ್ ಕುಡಿದ್ರೆ ಹೆಚ್ಚಾಗಿ ಈ ಡ್ರೈನೆಸ್ನ ಸ್ವಲ್ಪ ಕಡಿಮೆ ಮಾಡ್ಕೋಬಹುದು. ಇನ್ನ ನೆಕ್ಸ್ಟ್ ನಾವು ಹೋಗ್ತಾ ಇರೋದು ಏನು sensitive ಸ್ಕಿನ್. ಈ sensitive ಸ್ಕಿನ್ ಅವ್ರದ್ದು ಬಹಳ ವಿಚಿತ್ರ. ನೀವು ಯೂಶಲ್ ಆಗಿ ನಿಮ್ಗೆಲ್ಲರಿಗೂ ಕೆಲವ್ರಿಗೆ ಇದನ್ನ ಫೇಸ್ ಮಾಡಿರ್ತೀರ. ಕೆಲವ್ರು ಏನಾಗುತ್ತೆ, ಮೇಡಮ್ ನಾನು ಒಂದೇ ಒಂದ್ ಸಣ್ಣದಾಗಿ ಒಂದು ಕ್ರೀಮ್ ಯಾವ್ದು ಹಚ್ಕೊಂಡ್ರು ನನಗೆ ಸೂಟ್ ಆಗ್ತಿಲ್ಲ, ಮತ್ತೆ ಏನ್ ಹಚ್ಕೊಂಡ್ರು ನನಗೆ ಪಿಂಪಲ್ಸ್ ಆಗ್ತಿದೆ, ರೆಡ್ನೆಸ್ ಆಗ್ತಿದೆ, ಮತ್ತೆ ಒಂದು ಸ್ಟಿಕ್ಕರ್ ಇಟ್ಕೊಂಡ್ರು ನನಗೆ ಹಿಚ್ಚಿಂಗ್ ಆಗತ್ತೆ, ಸೊ ಅಲ್ಲಿ ಒಂದು ಗುಳ್ಳೆ ಆಗತ್ತೆ, ಮತ್ತೆ ನಾನು ಬೇಗ ಯಾವ್ದೋ ಒಂದು ಪ್ರಾಡಕ್ಟ್ ಹಾಕಿದ ತಕ್ಷಣ ನನ್ನ ಫೇಸು ಕಪ್ಪಾಗತ್ತೆ. ಈ ತರ ಸಿಂಪ್ಟಮ್ಸ್ ಯಾರಿಗಿರುತ್ತೆ ಅವ್ರದ್ದು sensitive ಸ್ಕಿನ್. ಸೊ ಈ sensitive ಸ್ಕಿನ್ ಅವರು ಆದಷ್ಟು ಕೇರ್ಫುಲ್ ಆಗಿರ್ಬೇಕು. ಇದ್ರ ಬಗ್ಗೆ ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಇವ್ರಿಗೆ ಏನ್ ಹಚ್ಚಿದ್ರು, ಈಗ ನಾನು ಏನೋ ಒಂದು ಕ್ರೀಮ್ ಹೇಳಿದ್ದು ಇವ್ರಿಗೆ ಸೂಟ್ ಆಗ್ಲೂಬೋದು, ಆಗ್ದಲೇನೂ ಇರ್ಬೋದು. ಸೊ ಇದು ಯಾವುದೇ ಕಾರಣಕ್ಕೂ ಇವರು ಆದಷ್ಟು ತಮ್ಮದೇ ಆದ ಟೆಸ್ಟ್ಗಳನ್ನ ಮಾಡ್ಕೊಂಡೆ ಇವ್ರು ಪ್ರತಿಯೊಂದು ಕ್ರೀಮ್ಗಳನ್ನು ಅಥವಾ ಏನು ಫೇಸ್ ವಾಶ್ನು ಬಳಸ್ಬೇಕಾಗತ್ತೆ. ಇನ್ನು next normal skin. Normal skin ಅವರಂತೂ god gift ಗೊತ್ತಾ ಅವ್ರಿಗೆ. ಆ ದೇವರು ಒಂದು ಯಾವುದೋ ಒಂದು ವರ ಕೊಟ್ಟು ಕಳಿಸ್ಬಿಟ್ಟಿರ್ತಾನೆ. ಸೊ ಅವರಿಗೆ ನೀವು ಏನಾದ್ರೂ ಹಾಕ್ಲಿ, ಪಿಂಪಲ್ಸ್ ಆಗಲ್ಲ, ಮತ್ತೆ ತುಂಬಾ ಸ್ಕಿನ್ ಕ್ವಾಲಿಟಿನೂ ತುಂಬಾ ಚೆನ್ನಾಗಿರುತ್ತೆ ಅವ್ರಿಗೆ. ಡ್ರೈನೂ ಆಗಲ್ಲ, ಆಯಿಲಿನೂ ಆಗಲ್ಲ, ಮತ್ತೆ ಯಾವ ತರದ್ದು ಹಿಚ್ಚಿಂಗು ಏನೂ ಆಗಲ್ಲ, ಮತ್ ತುಂಬಾ ಚೆನ್ನಾಗಿರುತ್ತೆ. ಸೊ ಇಂಥವ್ರಿಗೆ ಮೇಕಪ್ಪೇ ಬೇಡ ಅನ್ಸ್ಬಿಡುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಇದು ಬಂದು ನಾರ್ಮಲ್ ಸ್ಕಿನ್, ಇದು ತುಂಬಾ ಕಡಿಮೆ, ರೇರು, ಬಟ್ ಇರ್ತಾರೆ ಇಂಥವ್ರು ಕೂಡ. ಅವ್ರು ನೋಡೋದಕ್ಕೆ ಒಂದು ಖುಷಿ ಆಗತ್ತೆ. ಸೊ ಇಷ್ಟೆಲ್ಲ ನಿಮ್ಗೂನು ಒಂದು ಐಡಿಯಾ ಸಿಕ್ತು ಅಂತ ಅನ್ಕೊಂಡಿದೀನಿ ನಾನು ಹೇಳಿರೋದು. ಖಂಡಿತ ಇದೇ ತರದಲ್ಲಿ ನೀವು ಟೆಸ್ಟ್ ಮಾಡ್ಕೊಳ್ಳಿ, ನಿಮ್ ಸ್ಕಿನ್ ಯಾವುದು ಅಂತ ತಿಳ್ಕೊಂಡ ಮೇಲೆ ನಿಮ್ಗೆ ಈಸಿ ಆಗುತ್ತೆ. ನೀವು ತಗೊಳ್ಳೋ ಅಂತ ಫೇಸ್ ವಾಶ್ ಆಗಿರ್ಲಿ, ಫೇಸ್ಗೆ ಯೂಸ್ ಮಾಡೋ ಅಂತ ಕ್ರೀಮ್ ಆಗಿರ್ಲಿ, ನೈಟ್ ಕ್ರೀಮ್ ಆಗಿರ್ಲಿ, ಮತ್ತೆ ಮೇಕಪ್ ಪ್ರಾಡಕ್ಟ್ಗಳಾಗ್ಲಿ ನೀವು ಈಸಿಯಾಗಿ ಬೈ ಮಾಡ್ಬೋದು. ನಿಮ್ ಸ್ಕಿನ್ ಯಾವ ಟೈಪ್ ಅಂತ ತಿಳ್ಕೊಂಡ್ರೆ ಅನ್ನೋ ಕಾರಣಕ್ಕೆ ಹೆಲ್ಪ್ ಆಗಲಿ ಅಂತ ಈ ವಿಡಿಯೋ ಮಾಡ್ತಿದ್ದೀನಿ. ಮತ್ತೆ ಆದಷ್ಟು ನೀವು ಯಾವ ಸ್ಕಿನ್ ಆದ್ರೂ ಇಲ್ಲಿ ಹೆಚ್ಚುದಾಗಿ ನೀರ್ ಕುಡೀರಿ, ಅದೊಂದಂತೂ ಹೇಳ್ತೀನಿ. ಹೆಚ್ಚು ನೀರ್ ಕುಡ್ದಾಗ ಏನಾಗುತ್ತೆ, ನಮ್ಮ ಬಾಡಿನಲ್ಲಿ ನಮ್ಮ ಸ್ಕಿನ್ ಅಲ್ಲಿ ಆಟೋಮೆಟಿಕ್ ಆಗಿ ಒಂದು ಮಾಯಶ್ಚರೈಸಿಂಗ್ ಫೀಲ್ ಇರುತ್ತೆ ಸ್ಕಿನ್ ಅಲ್ಲಿ. ಸೊ ಹೆಲ್ದಿಯಾಗಿ ಕಾಣುತ್ತೆ ಅಲ್ವಾ. ನಮ್ಮ ಸ್ಕಿನ್ನಲ್ಲಿ ಹೇಳಿದ್ನಲ್ಲ ಸುಮಾರು ಥರ ಟೈಪ್ಸ್ ಇದೆ. ಅದರಲ್ಲಿ ಆಯಿಲ್ ಸ್ಕಿನ್ ಅವ್ರು ಫೇಸ್ ಮಾಡ್ಬೋದು ಫಸ್ಟು ಪಿಗ್ಮೆಂಟೇಷನ್ನು, ಅದು ಬಿಟ್ಟರೆ ಪಿಂಪಲ್ಸು ಈ ಥರ, ಮತ್ತು ರೆಡ್ ಪಿಂಪಲ್ಸ್, ಆ್ಯಕ್ನಿ ಅಂತ ಹೇಳ್ತೀವಲ್ಲ, ಅಫ್ಕೋರ್ಸ್ ಪಿಂಪಲ್ಸ್ ಆದರೆ ಈ ಥರ ಪೋರ್ಸ್ಗಳು ಫೇಸಲ್ಲಿ ಆಗೋಗ್ಬಿಡುತ್ತೆ. ಇನ್ನು ಡ್ರೈ ಸ್ಕಿನ್ ಅವ್ರು ಮೇಯ್ನು ಎದುರಿಸೋದು ಪೀಲ್ ಆಗತ್ತೆ ಸ್ಕಿನ್ನು, ನಮ್ಮ ಸ್ಕಿನ್ನು. ಮತ್ತು ಇನ್ನೊಂದೇನು ಅಂದರೆ ರಿಂಕಲ್ಸು, ವಯಸ್ಸಿಗೆ ಮೀರಿದಂಥ ರಿಂಕಲ್ಸ್ಗಳು ಎಲ್ಲ ಶುರು ಆಗ್ಬಿಡುತ್ತೆ. ಇನ್ನು ಕಾಂಬಿನೇಷನ್ ಸ್ಕಿನ್ನಲ್ಲಿ ಟಿ ಝೋನಲ್ಲಿ ನಮಗೆ ಆಯಿಲು ಡ್ರೈನೆಸ್ಸು ಕಾಣುತ್ತೆ, ಅವ್ರಿಗೂ ಕೂಡ ಇದೇ ಥರ ಪಿಗ್ಮೆಂಟೇಷನ್ ಕೂಡ ಕಾಣುತ್ತೆ. ಇನ್ನು ಸೆನ್ಸಿಟಿವ್ ಸ್ಕಿನ್ ಅವ್ರಿಗೆ ರೆಡ್ನೆಸ್ಸು, ಪಿಂಪಲ್ಸು ತುಂಬ ಹೆಚ್ಚಾಗಿ ಹಿಂಸೆ ಕೊಡುತ್ತೆ. ಇನ್ನು ಅದು ಬಿಟ್ಬಿಟ್ರೆ ಇನ್ನು ನಾವು ತುಂಬ ಗಾಡ್ ಗಿಫ್ಟ್ ಅಂತ ಹೇಳೋದು ನಾರ್ಮಲ್ ಸ್ಕಿನ್, ಇದಂತೂ ತುಂಬ ಬೆಸ್ಟ್. ಬಟ್ ಎಲ್ಲರಿಗೂ ಈ ಅದೃಷ್ಟ ಇರಬೇಕಲ್ಲ.
ನಾನು ಹೇಳಿದಿಷ್ಟು ನಿಮ್ಗೆ ಒಂದು ಐಡಿಯಾ ಸಿಕ್ತು ಅಂತ ಹೇಳ್ತಾ, ಖಂಡಿತ ನಿಮ್ಗೆ ಇದು ಯೂಸ್ ಆಗುತ್ತೆ. ಇದು ಹೆಣ್ಮಕ್ಳು ಗಂಡ್ಮಕ್ಳು ಅಂತ ಅಲ್ಲ, ಎಲ್ಲಾರ್ಗೂ ನಮ್ಮ ಸ್ಕಿನ್ ಯಾವ ಟೈಪ್ ಅಂತ ತಿಳ್ಕೊಳ್ಳೋದು ಅಷ್ಟೇ ಮುಖ್ಯ ಆಗುತ್ತೆ. ಸೊ ಇದನ್ನ ನಿಮ್ಮ ಸ್ಕಿನ್ ಯಾವುದು ಅಂತ ನಿಮ್ಮ ಸ್ಕಿನ್ ಟೈಪ್ನ ಕಂಡುಹಿಡ್ಕೊಂಡು ಅದ್ರ ಪ್ರಕಾರ ನೀವು ನಿಮ್ಮ ಪ್ರಾಡಕ್ಟ್ಗಳನ್ನ ಚೂಸ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಹೋಗಿ ಬರ್ಲಾ? Bye, love you, take care.